Actually, I was very excited and nervous at the same time. Actually, ನಾನು ತುಂಬ ಖುಷಿ ಇದೆಯಾ, ಫುಲ್ ಜಾಸ್ತಿ ಖುಷಿ ಇದೆಯಾ and nervous at the same time. And I think the audience loved the movie because of the last scenes, and it was very emotional and people learned something from it. I think it was about Shiva only, that he didn't choose me, but he chose the playground. He chose to fight for his friends and his playground, which he has grown up in.
ಇದು ನಮ್ಮ ಚಿತ್ರ ಆಗಿರೋದ್ರಿಂದ ನಮಗೆ ತುಂಬಾನೇ ಚೆನ್ನಾಗಿರುತ್ತೆ. ಇದರಲ್ಲಿ ಒಂದು ಒಳ್ಳೆ ವಿಷಯ ಇರೋದ್ರಿಂದ ಆಡಿಯನ್ಸ್ ಕೂಡ ಈ ಚಿತ್ರನ ನೋಡಿ ಈ ಚಿತ್ರನ ಗೆಲ್ಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಹೌದು ಸರ್, ಈ ಚಿತ್ರ ನೋಡಿದಾಗ ಮತ್ತೆ ನಮ್ಮ ಫ್ರೆಂಡ್ಶಿಪ್ನ ಹೇಗೆ ಬಿಲ್ಡ್ ಮಾಡ್ಕೋಬೋದು ಅಂತ ಈ ಚಿತ್ರದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಒಂದು ಫೀಲ್ಡ್ಗೋಸ್ಕರ ಯಾವ ಥರ ಹೋರಾಟ ಆಗುತ್ತೆ, ಫ್ರೆಂಡ್ಶಿಪ್ ಇದೆ, ಲವ್ ಇದೆ, ತಂದೆ ತಾಯಿ ಪ್ರೀತಿ ಇದೆ, ಅದಕ್ಕೋಸ್ಕರ ಯಾವ ಥರ ಹೋರಾಟ ಮಾಡ್ತಾರೆ ಅನ್ನೋದು ಈ ಚಿತ್ರದಲ್ಲಿ.
ನೀವು ನಮ್ಮ ಸಿನಿಮಾದಲ್ಲಿ ಫ್ರೆಂಡ್ಶಿಪ್ಪು, ಲವ್ವು, ಎಮೋಷನ್ ಎಲ್ಲ ನೋಡ್ಬೋದು. ಸೊ ಎಲ್ಲ ಕನ್ನಡಿಗರಿಗೂ ಹೇಳೋದು ಒಂದೇ ಮಾತು, ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀವಿ. ನೀವು ಬಂದು ನಮ್ಮ ಕನ್ನಡಿಗರು ಥಿಯೇಟರ್ಗೆ ಬಂದು ಸಿನಿಮಾ ನೋಡೋದ್ರಿಂದ ನಮ್ಮಂಥ ಕಲಾವಿದರಿಗೆ ತುಂಬ ಅವಕಾಶ ಆಗುತ್ತೆ. ನಮ್ಮಂಥ ಕಲಾವಿದರನ್ನ ಬೆಳೆಸುವಂಥ ಪ್ರೊಡ್ಯೂಸರ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾ ನೋಡಿ ನಮಗೆ ಪ್ರೋತ್ಸಾಹ ನೀಡಿ. ಯಾವತ್ತಿದ್ರೂ ಫ್ರೆಂಡ್ನ ಬಿಟ್ಕೊಡ್ಬಾರ್ದು. That is true friends, ಏನೇ ಆಗಲಿ ಅಷ್ಟೇ.
ಆ್ಯಕ್ಚುಲಿ ಇವಾಗಿನ ಜನ್ರೇಷನಲ್ಲಿ ಅಪ್ಪ ಅಮ್ಮ ಬರ್ತಾರೋ ಬರಲ್ವೋ, ಬರ್ತಾರೆ. ಬಟ್ ಆದ್ರೂ ಸ್ನೇಹಿತರು ಏನೇ ಇದ್ರು ಒಂದು ಕಾಲ್ ಮಾಡಿದ ತಕ್ಷಣ ತಕ್ಷಣ ಬರೋರು ಸ್ನೇಹಿತರು. ಸೊ ಸ್ನೇಹಕ್ಕೂ ಕೂಡ ಒತ್ತು ಕೊಟ್ಟು ಮಾಡಿರೋ ಫಿಲ್ಮ್ ಇದು. ಸೊ ಅದರಲ್ಲಿ ನಾನು ಕೂಡ ಒಂದು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಇಲ್ಲಿ ನೀವು ಇದ್ರಲ್ಲಿ ನೋಡಿದ್ರೆ ಅದು ಜಾತಿ ಭೇದ ಇಲ್ಲ, ಅಂತಸ್ತಿಲ್ಲ, ಏನಿಲ್ಲ. ಫ್ರೆಂಡ್ಸ್ ಅಂತಂದ್ರೆ ಎಲ್ಲ ಥರ ಇರೋ ಫ್ರೆಂಡ್ಸ್ ಇರ್ತಾರೆ ಅಂತ ಒಂದು ತೋರ್ಸೋಕ್ಕೋಸ್ಕರ ನಾವು ಮಾಡಿದ್ವಿ. ಸೊ ಇದ್ರಲ್ಲಿ ನನ್ನ ಕ್ಯಾರೆಕ್ಟರ್ ಒಂದು ಬೋಲ್ಡ್ ಕ್ಯಾರೆಕ್ಟರು, ತುಂಬ ಸಪೋರ್ಟಿವ್ ಕ್ಯಾರೆಕ್ಟರು, ಯಾವಾಗಲೂ ಫ್ರೆಂಡ್ಸ್ ಜೊತೆನೇ ಇರುವಂಥ ಕ್ಯಾರೆಕ್ಟರು. ಸೊ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಮೂವಿ. ಸ್ನೇಹಿತರ ಬಾಂಧವ್ಯನ ನೀವು ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಮೂವಿ, ಬ್ಯೂಟಿಫುಲ್ ಮೂವಿ. ನಮ್ಮ ಮಂಜು ಸರ್ ಕನ್ಸು ತೆರೆ ಮೇಲೆ ಬಂದಿದೆ. ಸೊ ಹೇಗಿದೆ ಅಂತ ಹೇಳಿ ಎಲ್ಲರೂ kannada ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ, ನಮ್ಮ ಸಿನಿಮಾನ ನೋಡಿ ಹೇಗಿದೆ ಅಂತ ಹೇಳಿ. ಹೌದು, ಯಾಕಂದ್ರೆ ನಾನು ಪ್ರತಿ ಶಾಟಲ್ಲಿ ಇದ್ದೆ. ನೀವು ನೋಡಿದ್ರೆ ನಾನು ಫುಲ್ ಮೂವಿ ಫುಲ್ ಇರ್ತೀನಿ. ಸೊ ನಾನು ಪ್ರತಿ ಸೀನಲ್ಲೂ ಇರ್ತಾ ಇದ್ದೆ, ಕ್ಯಾಮ್ರಾ ಹಿಂದೆ ಇರ್ತಾ ಇದ್ದೆ, ಕ್ಯಾಮ್ರಾ ಮುಂದೆ ಇರ್ತಾ ಇದ್ದೆ. ನಾನು ಎಲ್ಲನೂ ಅವ್ರದ್ದು ತುಂಬ ಸ್ಟ್ರಗಲ್ ಕೂಡ ನೋಡಿದ್ದೀನಿ. ಅವ್ರದ್ದು ಒಂದೊಂದು ಶಾಟನ್ನು ಹೇಗೆ ಬರಬೇಕು ಅಂತ ಇದ್ರು ಹಾಗೆ ಬಂದಿದೆ ಕೂಡ. ಸೊ ನಾನು ಅದೇ ಮಂಜು ಸರ್ ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿರೋ ಮೂವಿ ಚೆನ್ನಾಗಿದೆ. ಅವರು ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.